ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ವೀಕ್ಷಕರೇ, ಯಾರ ಮೇಲೆ ಜಕಾತ್ ಫರ್ಜ್ ಅರ್ಥವಾಯಿತು, ಯಾವ ವಸ್ತುವಿನ ಮೇಲೆ ಜಕಾತ್ ಫರ್ಜ್ ಅರ್ಥವಾಯಿತು, ಹೇಗೆ ತೆಗೆಯಬೇಕು ಇದು ಅರ್ಥವಾಯಿತು. ಈಗ ಈ ಜಕಾತಿನ ಅಮೌಂಟನ್ನು ಯಾರಿಗೆ ಕೊಡಬೇಕು ಇದನ್ನು ತಿಳಿದುಕೊಳ್ಳಿ. ಈಗ ನೀವು ಹೇಳಬಹುದು, ಹಜರತ್ ಇದರಲ್ಲಿ ಕನ್ಫ್ಯೂಸ್ ಆಗುವ ಯಾವ ವಿಷಯವಿದೆ, ಬಡವರಿಗೆ ಕೊಡಬೇಕು ತಾನೇ, ಇದು ನಮಗೆ ತಿಳಿದಿದೆ. ಆದರೆ ಗಮನವಿಟ್ಟು ಕೇಳಿ ವೀಕ್ಷಕರೇ, ಇಂದು ತನ್ನನ್ನು ಬಡವರು ಎಂದು ಹೇಳುವವರು ಹಲವಾರು ಜನರಿದ್ದಾರೆ. ಅಲ್ಲಾಹನು ಅವರಿಗೆ ಎಷ್ಟೇ ನೀಡಿದ್ದಾನೆ, ಆದರೂ ಅವರು ಅಲ್ಲಾಹನ ಕೃತಜ್ಞತೆ ಸಲ್ಲಿಸುವ ಬದಲು ಜನರ ಮುಂದೆ ಕೈ ಚಾಚುತ್ತಾ ನಾವು ಬಡವರು ಬಡವರು ಎಂದು ಬಾಯಿ ಬಡಿಯುತ್ತಿದ್ದಾರೆ. ಯಾರೋ ತನ್ನನ್ನು ನಾನು ಬಡವ ಬಡವ ಎಂದು ಹೇಳಿಕೊಂಡರೆ ಅವನು ಬಡವನಾಗುವುದಿಲ್ಲ. ಅಲ್ಲಾಹನ ದೃಷ್ಟಿಯಲ್ಲಿ ಬಡವ ಎಂದರೆ ಯಾರು? ಯಾರು ಈ ಜಕಾತಿನ ಹಣವನ್ನು ಪಡೆಯುವವರು? ಬಡತನದ ಡೆಫಿನೇಷನ್ ಏನು ಅಲ್ಲಾಹನ ದೃಷ್ಟಿಯಲ್ಲಿ? ಇದನ್ನು ಅರ್ಥ ಮಾಡಿಕೊಳ್ಳಿ. ಅಲ್ಲಾಹನ ದೃಷ್ಟಿಯಲ್ಲಿ ಬಡವ ಯಾರೆಂದರೆ ಅವನ ಬಳಿ ಇದೇ ಜಕಾತ್ ಫರ್ಜ್ ಆಗುವ ಈ ನಾಲ್ಕು ವಸ್ತುಗಳು ಇರಬಾರದು. ಚಿನ್ನವೂ ಇರಬಾರದು, ಬೆಳ್ಳಿಯೂ ಇರಬಾರದು. ಅವನ ಬಳಿ ಈ ಆರುನೂರ ಹನ್ನೆರಡು ಪಾಯಿಂಟ್ ಮುನ್ನೂರ ಅರವತ್ತು ಗ್ರಾಂ ಬೆಳ್ಳಿಯಷ್ಟು ಬೆಲೆ ಬಾಳುವ ಚಿನ್ನವೂ ಇರಬಾರದು, ಬೆಳ್ಳಿಯೂ ಇರಬಾರದು, ಕ್ಯಾಶ್ ಹಣವೂ ಇರಬಾರದು, ವ್ಯಾಪಾರದ ಸಂಪತ್ತು ಇರಬಾರದು. ಈ ನಾಲ್ಕನ್ನು ಸೇರಿಸಿ ಕೂಡ ಅವನ ಬಳಿ ಈ ಆರುನೂರ ಹನ್ನೆರಡು ಪಾಯಿಂಟ್ ಮುನ್ನೂರ ಅರವತ್ತು ಗ್ರಾಂ ಬೆಳ್ಳಿಯಷ್ಟು ಬೆಲೆ ಬಾಳುವ ವಸ್ತುಗಳು ಇರಬಾರದು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸರಳವಾಗಿ ನಿಮಗೆ ಹೇಳಬೇಕೆಂದರೆ ಅವನ ಬಳಿ ಈ ನಾಲ್ಕು ವಸ್ತುಗಳನ್ನು ಸೇರಿಸಿ ನಲವತ್ತಾರು ಸಾವಿರದ ಆರುನೂರು ರೂಗಳು ಇರಬಾರದು. ಹಾಗೂ ಅದರಲ್ಲಿ ಇನ್ನೊಂದು ಸೇರಿಸಿ ಅವನ ಬಳಿ ಅಗತ್ಯದಿಂದ ಜಾಸ್ತಿ ವಸ್ತು ಕೂಡ ಇರಬಾರದು. ಇಷ್ಟು ಬೆಲೆ ಬಾಳುವ ಜಕಾತ್ ಫರ್ಜ್ ಆಗುವುದಕ್ಕೆ ಎಷ್ಟೇ ಲಕ್ಷಾಂತರ ದುಡ್ಡಿನ ಅಗತ್ಯದಿಂದ ಜಾಸ್ತಿ ವಸ್ತು ಇರಲಿ, ಅದು ಮಾರಾಟಕ್ಕಿಲ್ಲ ಎಂದರೆ ಅವನ ಮೇಲೆ ಜಕಾತ್ ಫರ್ಜ್ ಆಗುವುದಿಲ್ಲ. ಆದರೆ ಯಾರದೋ ಬಳಿ ಅಗತ್ಯದಿಂದ ಜಾಸ್ತಿ ವಸ್ತು ಇದೆ, ಈ ಆರುನೂರ ಹನ್ನೆರಡು ಪಾಯಿಂಟ್ ಮುನ್ನೂರ ಅರವತ್ತು ಬೆಳ್ಳಿಯಷ್ಟು ಬೆಲೆ ಬಾಳುವ, ಸೊ ಅವನಿಗೆ ಜಕಾತ್ ನೀಡುವ ಹಾಗಿಲ್ಲ. ಅಗತ್ಯದಿಂದ ಜಾಸ್ತಿ ವಸ್ತು ಎಂದರೆ ಒಂದು ವರ್ಷದಿಂದ ಯೂಸ್ ಆಗದೇ ಇರುವ ವಸ್ತುಗಳು. ಒಂದು ಸಣ್ಣ ಸೈಟ್ ಇದೆ, ಅದರ ಬೆಲೆ ಐವತ್ತು ಸಾವಿರ ಇದೆ ಅಥವಾ ಇನ್ನೂ ಹೆಚ್ಚಾಗಿದೆ. ಒಂದು ವರ್ಷದಿಂದ ಅದು ಯಾವುದೇ ಯೂಸ್ನಲ್ಲೇ ಇಲ್ಲ, ಅವನು ಆ ಸೈಟ್ನಲ್ಲಿ ಇರುತ್ತಿಲ್ಲ, ಯಾರಿಗೂ ಬಾಡಿಗೆಗೂ ನೀಡಿಲ್ಲ. ಇದು ಅಗತ್ಯದಿಂದ ಜಾಸ್ತಿ ವಸ್ತು. ಇದು ಅವನು ತನ್ನ ಮಗಳಿನ ಮದುವೆಗಾಗಿ ಅಥವಾ ಮಕ್ಕಳ ಎಜುಕೇಷನ್ಗಾಗಿ ಯಾವುದೇ ಅಗತ್ಯಕ್ಕಾಗಿ ಯಾವುದೇ ಉದ್ದೇಶದಿಂದ ಇಟ್ಟಿರಲಿ, ಮುಂದೆ ಯೂಸ್ ಮಾಡೋಣ ಎಂದು. ಆದರೆ ಈಗ ಇವನು ಜಕಾತ್ ಪಡೆಯುವ ಹಾಗಿಲ್ಲ.
ಅದೇ ರೀತಿ ಒಬ್ಬರ ಮನೆಯಲ್ಲಿ ನಲವತ್ತಾರು ಸಾವಿರದ ಆರುನೂರು ರೂಗಳ ಚಿನ್ನವಿದೆ, ಆದರೂ ಅವರು ಜನರಿಂದ ಜಕಾತ್ ಕೇಳುತ್ತಿದ್ದಾರೆ, ಇವರಿಗೆ ಜಕಾತ್ ನೀಡುವ ಹಾಗಿಲ್ಲ. ಸಾರಾಂಶವಾಗಿ ಯಾರ ಬಳಿ ಇಂದಿನ ದಿನಾಂಕದಲ್ಲಿ ನಲವತ್ತಾರು ಸಾವಿರದ ಆರುನೂರು ರೂಗಳ ಚಿನ್ನ ಅಥವಾ ಬೆಳ್ಳಿ ಅಥವಾ ನಗದು ಹಣ ಅಥವಾ ವ್ಯಾಪಾರದ ಸರಕು, ಅಗತ್ಯದಿಂದ ಜಾಸ್ತಿ ಯಾವುದೇ ವಸ್ತು, ಇದರಲ್ಲಿ ಯಾವುದೇ ಒಂದಾದರೂ ಅವರ ಬಳಿ ಇದ್ದರೆ ಅವರಿಗೆ ನಾವು ಜಕಾತ್ ನೀಡುವ ಹಾಗಿಲ್ಲ. ಹಾಗಾದರೆ ಆ ಬಡವ ಹೇಗೆ ಜೀವನ ನಡೆಸಬೇಕು? ಅವರಿಗೆ ಯಾಕೆ ಜಕಾತ್ ನೀಡಬಾರದು? ಸೊ ಶರೀಯತ್ ಹೇಳುತ್ತದೆ, ಮೊದಲು ಆ ನಿಮ್ಮ ಬಳಿ ಇರುವ ವಸ್ತುವನ್ನು ಉಪಯೋಗಿಸಿ. ಪ್ರಾಪರ್ಟಿ ಇದ್ದರೆ ಅದನ್ನು ಮಾರಿ ಉಪಯೋಗಿಸಿ, ಚಿನ್ನ ಬೆಳ್ಳಿ ಇದ್ದರೆ ಅದನ್ನು ಮಾರಿ ಉಪಯೋಗಿಸಿ. ನಿಮ್ಮ ಬಳಿ ಇರುವ ಅಲ್ಲಾಹನು ನಿಮಗೆ ನೀಡಿರುವ ವಸ್ತುವನ್ನು ಮೊದಲು ಉಪಯೋಗಿಸಿ. ಅವೂ ಕೂಡ ಖಾಲಿಯಾದ ನಂತರ, ಸಂಪೂರ್ಣ ಖಾಲಿ ಎಂದು ಅಲ್ಲಾಹ್ ಹೇಳುತ್ತಿಲ್ಲ, ನಲವತ್ತಾರು ಸಾವಿರದ ಆರುನೂರು ರೂಗಳಿಂದ ಕಡಿಮೆ ಇರಬೇಕು ಈ ಕಾಲದಲ್ಲಿ. ಪ್ರತಿಯೊಂದು ಕಾಲದಲ್ಲಿ ಆರುನೂರ ಹನ್ನೆರಡು ಪಾಯಿಂಟ್ ಮುನ್ನೂರ ಅರವತ್ತು ಗ್ರಾಂ ಬೆಲೆಯಿಂದ ಕಡಿಮೆ ಇರಬೇಕಷ್ಟೇ. ಇದಕ್ಕಿಂತ ಕಡಿಮೆ ಇದ್ದರೆ ಅವರಿಗೆ ಜಕಾತ್ ನೀಡಬಹುದು. ಅಲ್ಲಾಹನು ಈ ಆದೇಶ ಯಾಕೆ ನೀಡುತ್ತಿದ್ದಾನೆ ಎಂದರೆ, ಅಲ್ಲಾಹನಿಗೆ ಕೇಳುವ ಕೈಯಿಂದ ಕೊಡುವ ಕೈ ಇಷ್ಟವಾಗಿದೆ. ಅಲ್ಲಾಹನಿಗೆ ಜನರ ಮುಂದೆ ಕೈ ಚಾಚುವರು ಇಷ್ಟವಿಲ್ಲ, ಯಾವುದೇ ಅಗತ್ಯವಿಲ್ಲದೆ. ಇನ್ನೊಂದು ಮುಖ್ಯವಾದ ವಿಷಯ, ಯಾರದೋ ಬಳಿ ಈ ನಾಲ್ಕು ವಸ್ತುಗಳು ಇವೆ ಅಥವಾ ಇದರಲ್ಲಿ ಯಾವುದೇ ಒಂದು ವಸ್ತು ಇದೆ, ಅದು ಈ ಬೆಳ್ಳಿ ಎಷ್ಟು ಬೆಲೆ ಬಾಳುತ್ತಿದೆ, ಆದರೂ ಅವನ ಮೇಲೆ ಇರುವ ಸಾಲವನ್ನು ನೋಡಬೇಕು. ಆ ಸಾಲವನ್ನು ಅದರಿಂದ ಮೈನಸ್ ಮಾಡಬೇಕು. ಉದಾಹರಣೆಗೆ ಐವತ್ತು ಸಾವಿರದ ಕ್ಯಾಶ್ ಇದೆ ಇವನ ಬಳಿ, ಅಥವಾ ಐವತ್ತು ಸಾವಿರದ ಒಂದು ಸೈಟ್ ಇದೆ. ಈಗ ಇವನ ಮೇಲೆ ಸಾಲ ಎಷ್ಟಿದೆ ಇದನ್ನು ನೋಡಬೇಕು. ಈಗ ಇವನ ಮೇಲೆ ಒಂದು ಮೂವತ್ತು ಸಾವಿರ ಸಾಲವಿದೆ. ಸೊ ಆ ಮೂವತ್ತು ಸಾವಿರವನ್ನು ಇದರಿಂದ ಮೈನಸ್ ಮಾಡಬೇಕು. ಮೈನಸ್ ಆದ ನಂತರ ಇವನ ಬಳಿ ಈ ಜಕಾತ್ ವಾಜಿಬ್ ಆಗುವ ಯಾವುದೇ ವಿಷಯ ಇವನಲ್ಲಿ ಕಾಣುತ್ತಿಲ್ಲ. ಸೊ ಇವನಿಗೆ ಜಕಾತ್ ನೀಡಬಹುದು. ಈಗ ಶರಿಯತ್ ಇದರಿಂದಾಗಿ ನಿಮಗೆ ಜನರ ಮನೆಯೊಳಗಡೆ ನುಗ್ಗಿ ಅವರ ಆರ್ಥಿಕ ವ್ಯವಸ್ಥೆಯ ಬಗ್ಗೆ ತಿಳಿದುಕೊಳ್ಳುವ ಅವಕಾಶ ನೀಡುತ್ತಿಲ್ಲ. ಸಾಮಾನ್ಯ ಮಾತುಗಳಿಂದ ಯಾರಿಗೋ ಕೇಳಿ ತನ್ನ ಅನುಭವದಿಂದ ಇದನ್ನು ತಿಳಿದುಕೊಂಡು ಅವನು ವಾಸ್ತವಿಕವಾಗಿ ಇದರ ಹಕ್ಕನ್ನು ಪಡೆಯುತ್ತಿದ್ದರೆ ಅವನಿಗೆ ಜಕಾತ್ ನೀಡಬಹುದು ಅಷ್ಟೇ ವೀಕ್ಷಕರೇ. ಸೊ ಯಾರಿಗೆ ಕೊಡಬೇಕು, ಎಂತಹ ವ್ಯಕ್ತಿಗೆ ಕೊಡಬೇಕು, ಇದಂತೂ ಅರ್ಥವಾಯಿತು. ಈಗ ಗಮನವಿಟ್ಟು ಕೇಳಿ, ನಿಮ್ಮ ಸಂಬಂಧಿಕರಲ್ಲಿ ಇಂತಹ ವ್ಯಕ್ತಿ ಇದ್ದರೆ ಮೊದಲು ಅವರಿಗೆ ನೀಡಬೇಕು. ಸಂಬಂಧಿಕರಲ್ಲಿ ಜಕಾತ್ ಹಾಗೂ ಸದಕಾ ನೀಡುವ ಎರಡು ಪ್ರತಿಫಲ. ಒಂದು, ಜಕಾತ್ ಹಾಗೂ ಸದಕಾ ನೀಡಿದ, ಇನ್ನೊಂದು ಸಂಬಂಧವನ್ನು ಬೆಳೆಸಿದ. ಸೊ ಮೊದಲು ನಾವು ನಮ್ಮ ಕುಟುಂಬದಲ್ಲಿ ನೋಡಬೇಕು, ಯಾರಿಗೆ ಅಗತ್ಯವಿದೆ, ಯಾರು ಈ ಜಕಾತಿನ ಹಕ್ಕನ್ನು ಪಡೆಯುವಷ್ಟು ಬಡವರಾಗಿದ್ದಾರೆ, ಇದನ್ನು ತಿಳಿದುಕೊಂಡು ಅವರಿಗೆ ನೀಡಬೇಕು. ಹಾಗೂ ಅವರಿಗೂ ಕೂಡ ತಗೊಳ್ಳಿ, ಇದು ನನ್ನ ಜಕಾತಿನ ದುಡ್ಡು ಎಂದು ಹೇಳಿಕೊಡಬಾರದು. ಹಾಗೆಯೇ ಕೊಡಬೇಕು. ತಗೊಳ್ಳಿ ನನ್ನ ಕಡೆಯಿಂದ ಇದು ಗಿಫ್ಟ್ ಎಂದು ಕವರ್ನಲ್ಲಿ ಹಾಕಿಕೊಡಿ, ಯಾರದೋ ಕೈಯಿಂದಲೇ ಕೊಟ್ಟು ಕಳುಹಿಸಿ, ಈ ರೀತಿ ಹೇಳಿ ತನ್ನ ಉಪಕಾರ ತೋರುತ್ತಾ ಅವರಿಗೆ ಕೊಡಬಾರದು.
ಹೀಗೆ ಕೊಟ್ಟರೆ ಅದು ರಿಯಾ ಆಗುತ್ತೆ. ಅವರಿಗೆ ಜಕಾತಿನ ದುಡ್ಡು ಎಂದು ಹೇಳದೇನೆ ನಾವು ಕೊಟ್ಟಿದ್ದರೂ ಸಹ ನಮ್ಮ zakaat ಪಾವನೆಯಾಗುತ್ತದೆ. ನಾವು ಕೇವಲ ಅಲ್ಲಾಹನಿಗೆ ತಿಳಿಸಬೇಕು, ಇದು ನಾವು ಕೊಡುತ್ತಿರುವುದು ಎಂತಹ ದುಡ್ಡು, ನಮ್ಮ ಉದ್ದೇಶವೇನು ಎಂದು. ಎಲ್ಲರಿಗೂ ತಿಳಿಸುವ ಅಗತ್ಯವಿಲ್ಲ. I hope ನೀವೆಲ್ಲರೂ ಇವೆಲ್ಲವನ್ನು ಉತ್ತಮ ರೂಪದಲ್ಲಿ ಅರ್ಥ ಮಾಡಿಕೊಂಡಿರಬಹುದು. ಇನ್ನು ಮುಂದೆ ಮಾತನಾಡೋಣ ಇನ್ನೊಂದು ವಿಡಿಯೋಲ್ಲಿ. ಅಲ್ಲಿಯವರೆಗೆ ಫಖತ್ ವಸ್ಸಲಾಂ.